ನ್ಯಾಮತಿ ತಾಲೂಕು ಬೆಳಗುತ್ತಿ ಹೋಬಳಿ ಬೆಳಗುತ್ತಿ ಗ್ರಾಮ ಸರ್.
ಹ್ಮ್.
ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ನಾವು ಹುಟ್ಟು ಬೆಳೆದಿಲ್ಲೇ. ಇವು ಪುರಾತನ ಕಾಲದಿಂದ ಇದು ಸೀತೆ, ರಾಮ ಮತ್ತು ಲಕ್ಷ್ಮಣ ಮತ್ತು ಇದು ಮಾರೀಚನ, ಇದು ಮಾರೀಚ ರಾಕ್ಷಸ, ಆಗ ಮಾ ರಾಕ್ಷಸನ ಕ- ಬಾಣದಿಂದ ಹೊಡೆದಿರೋದು ಇದು ಸರ್.
ಹ್ಮ್. ಹ್ಮ್. ದಿಲೀಪ್ ಜಿ, ಇದ್ರ ಇತಿಹಾಸ?
ಇದ್ರ ಇತಿಹಾಸ ಈಗ ಪ್ರಸನ್ನ ಅವರಲ್ವ ನೀವು?
ಹ್ಞೂ, ಪ್ರಸನ್ನ ಕುಮಾರ್.
ಹಾ, ಪ್ರಸನ್ನ ಬೆಳಗುತ್ತಿ ಪ್ರಸನ್ನ ಅವ್ರು ಹೇಳಿದ್ರು, ಇದು ರಾಮಾಯಣ ಕಾಲದ್ದು, ರಾಮ ಮಾರೀಚನನ್ನ ಹೊಡೆದಿದ್ದು ಅಂತ.
ಹೊಡೆದ
ಆದ್ರೆ ನಾವು ರಾಮಾಯಣದ ಪ್ರಸಂಗಗಳನ್ನ ನೋಡಿದ್ರೆ ಮಾರೀಚ ಸ್ತ್ರೀ ವೇಷದಲ್ಲಿ ಬರೋದಿಲ್ಲ, ಜಿಂಕೆ ವೇಷದಲ್ಲಿ ಬರ್ತಾನೆ. ಮಾಯಾ ಜಿಂಕೆಯಾಗಿ, ಹೊನ್ನಿನ ಜಿಂಕೆಯಾಗಿ ಬರುವಂಥದ್ದು. ಇಲ್ಲಿ ನಾವು ಇದನ್ನ ಗಮನಿಸಿದ್ರೆ, ಸೂಕ್ಷ್ಮ ಗಮನಿಸಿದ್ರೆ ನೋಡಿ, ಇಲ್ಲಿ ಒಂದು ಸ್ತ್ರೀ ಇದೆ, ಇವನ ಬಿಲ್ಗಾರನ ಹಿಂದೆ ಒಬ್ಬ ಸ್ತ್ರೀ ಇದ್ದಾಳೆ, ಇಲ್ಲೂ ಮುಂದೆ ಒಂದು ಸ್ತ್ರೀ ಇದೆ. ಅಂದ್ರೆ ಇಲ್ಲಿ ಸ್ತ್ರೀಗ ಸ್ತ್ರೀ ರಕ್ಷಣೆಗಾಗಿ ನಡೆದಂತಹ ಯುದ್ಧದ ಸ್ಮಾರಕ ಕಲ್ಲು.
ಯುದ್ಧ ಸರ್.
ನಾವೇನು ಗೋಸಾಸ ಕಲ್ಲು ಅಂತ ಹೇಳ್ತೀವಿ, ತುರುಗೋಳ ಶಾಸನ ಅಂತ ಏನ್ ಹೇಳ್ತೀವಿ. ಅಂದ್ರೆ ನಾವು ಆಕಳುಗಳನ್ನ, ಗೋವುಗಳನ್ನ ರಕ್ಷಣೆ ಮಾಡಿದಾಗ ಅದಕ್ಕೆ ತುರುಗೋಳ ಶಾಸನ ಅಂತ ಏನ್ ಹೇಳ್ತೀವಿ, ಅದೇ ರೀತಿ ಸ್ತ್ರೀಯರ ರಕ್ಷಣೆ ಮಾಡಿ ಮಡಿದಂತಹ ವೀರನ ಚಿತ್ರ ಇದು. ನೋಡಿ, ಸ್ಪಷ್ಟವಾಗಿ ಕಾಣುತ್ತೆ, ಕೈಯಲ್ಲಿ ಬಿಲ್ ಹಿಡ್ಕೊಂಡಿದ್ದಾನೆ, ಹಿಂದ್ಗಡೆ ಇಬ್ರು ಸ್ತ್ರೀ ಇದ್ದಾರೆ, ಮುಂದ್ಗಡೆ ಒಬ್ಬ ಸ್ತ್ರೀ ಇದ್ದಾರೆ. ಅಂದ್ರೆ ಸ್ತ್ರೀ ರಕ್ಷಣೆಗೋಸ್ಕರ. ಇದು ಬಹುಶಃ ಕಲ್ಲು ತ್ರುಟಿತ ಆಗಿದೆ, ಅಂದ್ರೆ ದೊಡ್ಡ ಕಲ್ಲಿತ್ತು, ಭಗ್ನ ಆಗಿದೆ, ಅಂದ್ರೆ ತ್ರುಟಿತ ಅಂತ ನಾವು ಹೇಳ್ತೀವಿ, ಭಗ್ನ ಆಗಿದೆ.
ಭಗ್ನ ಭಗ್ನ ಆಗಿದೆ, ಭಗ್ನ ಭಗ್ನ ಆಗಿದೆ. ಹ್ಮ್, ಆಯ್ತು.
ಇದ್ರಲ್ಲಿ ಬಹುಶಃ ಲಿಪಿನೂ ಇತ್ತು ಅಂತ ಕಾಣುತ್ತೆ.
ಲಿಪಿ
ಇದನ್ನ ಅಗಸಿದ್ರೆ, ಅಂದ್ರೆ ಈ ಕಲ್ಲನ್ನ ನಾವು ತೆಗ್ಸಿ ಮೇಲೆ ಎತ್ಕೊಂಡ್ರೆ ಬಹುಶಃ ಕೆಳಗಡೆ ಲಿಪಿ ಇರಬಹುದು. ಅಂದ್ರೆ ವೀರನ ಹೆಸರು ಹಾ ಕೆಳಭಾಗದಲ್ಲಿ ಏನ್ ಲಿಪಿ ಬರ್ದಿರ್ತಾರೆ ಅದರಿಂದ ನಾವು ಇತಿಹಾಸ ತಿಳ್ಕೊಬೋದು.
ಕೆಳ ಭಾಗದಲ್ಲಿ ಬರ್ದಿರ್ತಾರೆ.
ಅಂದ್ರೆ ಈ ನ್ಯಾಮತಿ ಭಾಗ, ಈ ನಮ್ಗೆ ಕೆಳದಿ ಕಾಲ ಇರ್ಬೋದು ಅಥವಾ ವಿಜಯನಗರ ಇರ್ಬೋದು, ಈ ಕಾಲದಲ್ಲಿ ಈ ಗೋವುಗಳಿಗೆ ಮತ್ತೆ ಸ್ತ್ರೀ ರಕ್ಷಣೆಗೆ ಬಹಳ ಮಹತ್ವ ಇತ್ತು ನಮ್ಮ ಮಲೆನಾಡಿನ ಭಾಗದಲ್ಲಿ.
ಶಿವ
ಹಾಗಾಗಿ ನೋಡಿ, ಸ್ಪಷ್ಟವಾಗಿ ನೋಡ್ಬೋದು ನಾವು. ನಾವು ಮಾರೀಚ ಅನ್ನೋದಾದ್ರೆ ಇಲ್ಲಿ ಜಿಂಕೆ, ಹಾ ನಮ್ ಹೆಂಗ್ ಗೊತ್ತಾ, ನಮ್ಗೆ ಜಿಂಕೆ ಇರ್ಬೇಕಾಗಿತ್ತು.
ಸರ್, ಇದು ಇದು ಹರಮಲ್ನಾಡು ಸರ್, ಇದು ಬೆಳಗುತ್ತಿ.
ಮಾರೀಚ ಅಂದ್ರೆ ಜಿಂಕೆ ನಮ್ಗೆ ಕೊಡ್ಬೇಕಾಗಿತ್ತು.
ಜಿಂಕೆ ಜಿಂಕೆ
ಜಿಂಕೆ ಇಲ್ಲ ಇಲ್ಲಿ, ಕೇವಲ ಮೂರು ಸ್ತ್ರೀಯರಿದ್ದಾರೆ.
ಮೂರು ಮೂರು.
ಸ್ತ್ರೀಯರ ರಕ್ಷಣೆಗಾಗಿ ಅವರ ಅವರಿಗೋಸ್ಕರ ಯುದ್ಧ ಮಾಡಿ ಮಡಿದ ವೀರನ ಒಂದು ವೀರಗಲ್ಲು
ವೀರಗಲ್ಲು.
ಇದು. ತುಂಬಾ ವಿಶೇಷ. ನಮ್ಗೆ ಗೋ ಶಾಸಕಲ್ಲು ಮತ್ತೆ ತುರುಗೋಳ ಶಾಸನ ತುಂಬಾ ಸಿಗುತ್ತೆ. ಆದ್ರೆ ಸ್ತ್ರೀಯರ ಚಿತ್ರಗಳಿರೋಂತಹ ಕಲ್ಲುಗಳು ನಮಗೆ ಬಹಳ ಅಪರೂಪ.
ಇದು ಯಾವ ಕಾಲದ್ದಿರಬಹುದು ಅ- ಅಜ್ಮಾಸು ಅಥವಾ ಅಂದಾಜು?
ಇದು ಅಜುಮಾಸ್ ಇದು ವಿಜಯನಗರ ಹಿಂದಿನ ಕಾಲದ ಇದು.
ಹಿಂದಿನ ಕಾಲದ್ದು.